ಹಲೋ ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಕೂಡ ನಮಸ್ಕಾರ. ಎಲ್ಲರೂ ಕೂಡ ಆಗಿದ್ದೀರಾ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇಂದು ಫೆಬ್ರವರಿ ಐದು ಎರಡು ಸಾವಿರದ ಇಪ್ಪತ್ತೈದು ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಕಂಡಿರುವಂಥದ್ದು. ಬರೋಬ್ಬರಿ ಹತ್ತು ಸಾವಿರದ ನಾಲ್ಕುನೂರು ರೂಪಾಯಿ ಅನ್ನುವಂಥದ್ದು ಭರ್ಜರಿಯಾಗಿ ಏರಿಕೆ ಕಂಡಿದೆ. ಹಾಗಾದರೆ ಸದ್ಯಕ್ಕಿರುವಂತಹ ಒಂದು ಗ್ರಾಮು, ಎಂಟು ಗ್ರಾಮು, ಹತ್ತು ಗ್ರಾಮು, ನೂರು ಗ್ರಾಮು ಚಿನ್ನದ ಬೆಲೆ ಎಷ್ಟಿದೆ, ನಿನ್ನೆ ಎಷ್ಟಿತ್ತು, ಎಷ್ಟು ಏರಿಕೆ ಕಂಡಿದೆ, ಸಂಪೂರ್ಣವಾದ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಇವಾಗಲೇ ಪೇಜನ್ನ ಫಾಲೋ ಮಾಡಿ. ದಿಢೀರನೆ ಚಿನ್ನದ ಬೆಲೆಯಲ್ಲಿ ಏಕಾಏಕಿ ಏರಿಕೆ ಅನ್ನುವಂಥದ್ದು ಆಗಿರುವಂಥದ್ದು. ಸದ್ಯ ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆ ಅನ್ನುವಂಥದ್ದು ಆಗಿರುವಂಥದ್ದು. ಸದ್ಯ ಒಂದು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಎಷ್ಟಿದೆ ಅಂತಂದರೆ ಆರು ಸಾವಿರದ ನಾಲ್ಕುನೂರ ಅರವತ್ತೆಂಟು ರೂಪಾಯಿ ಆಗಿದೆ. ನಿನ್ನೆ ಆರು ಸಾವಿರದ ಮುನ್ನೂರ ತೊಂಬತ್ತು ರೂಪಾಯಿ ಇತ್ತು. ಬರೋಬ್ಬರಿ ಇಂದು ಎಪ್ಪತ್ತೆಂಟು ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿರುವಂಥದ್ದು. ಅದೇ ರೀತಿ ಎಂಟು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಐವತ್ತೊಂದು ಸಾವಿರದ ಏಳ್ನೂರ ನಲವತ್ತ್ನಾಲ್ಕು ರೂಪಾಯಿ ಆಗಿದೆ. ನಿನ್ನೆ ಐವತ್ತೊಂದು ಸಾವಿರದ ಒಂದುನೂರ ಇಪ್ಪತ್ತು ರೂಪಾಯಿ ಇತ್ತು. ಇವತ್ತು ಆರುನೂರ ಇಪ್ಪತ್ತ್ನಾಲ್ಕು ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿರುವಂಥದ್ದು. ಹತ್ತು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಅರವತ್ನಾಲ್ಕು ಸಾವಿರದ ಆರುನೂರ ಎಂಬತ್ತು ರೂಪಾಯಿ ಆಗಿದೆ. ನಿನ್ನೆ ಅರವತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಇತ್ತು. ಇವತ್ತು ಏಳ್ನೂರ ಎಂಬತ್ತು ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ. ನೂರು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಆರು ಲಕ್ಷದ ನಲವತ್ತಾರು ಸಾವಿರದ ಎಂಟುನೂರು ರೂಪಾಯಿ ಆಗಿದೆ. ನಿನ್ನೆ ಆರು ಲಕ್ಷದ ಮೂವತ್ತೊಂಬತ್ತು ಸಾವಿರ ರೂಪಾಯಿ ಇತ್ತು. ಇಂದು ಬರೋಬ್ಬರಿ ಏಳು ಸಾವಿರದ ಎಂಟುನೂರು ರೂಪಾಯಿ ಏರಿಕೆ ಕಂಡಿದೆ. ಇನ್ನು ಅದೇ ರೀತಿ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋದಾದರೆ ಒಂದು ಗ್ರಾಮ್ಗೆ ಏಳು ಸಾವಿರದ ಒಂಬೈನೂರ ಐದು ರೂಪಾಯಿ ಆಗಿದೆ. ನಿನ್ನೆ ಏಳು ಸಾವಿರದ ಎಂಟುನೂರ ಹತ್ತು ರೂಪಾಯಿ ಇತ್ತು. ಬರೋಬ್ಬರಿ ತೊಂಬತ್ತೈದು ರೂಪಾಯಿ ಅನ್ನುವಂಥದ್ದು ಇಂದು ಏರಿಕೆ ಕಂಡಿರುವಂಥದ್ದು. ಅದೇ ರೀತಿ ಎಂಟು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಅರವತ್ತ್ಮೂರು ಸಾವಿರದ ಎರಡುನೂರ ನಲವತ್ತು ರೂಪಾಯಿ ಆಗಿದೆ. ನಿನ್ನೆ ಅರವತ್ತೆರಡು ಸಾವಿರದ ನಾಲ್ಕುನೂರ ಎಂಬತ್ತು ರೂಪಾಯಿ ಇತ್ತು. ಇಂದು ಏಳ್ನೂರ ಅರವತ್ತು ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿದೆ. ಹತ್ತು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಎಪ್ಪತ್ತೊಂಬತ್ತು ಸಾವಿರದ ಐವತ್ತು ರೂಪಾಯಿ ಆಗಿದೆ. ನಿನ್ನೆ ಎಪ್ಪತ್ತೆಂಟು ಸಾವಿರದ ಒಂದುನೂರು ರೂಪಾಯಿ ಇತ್ತು. ಇಂದು ಒಂಬೈನೂರ ಐವತ್ತು ರೂಪಾಯಿ ಅನ್ನುವಂಥದ್ದು ಏರಿಕೆ ಕಂಡಿರುವಂಥದ್ದು. ನೂರು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಏಳು ಲಕ್ಷದ ತೊಂಬತ್ತು ಸಾವಿರದ ಐದುನೂರು ರೂಪಾಯಿ ಆಗಿದೆ. ನಿನ್ನೆ ಏಳು ಲಕ್ಷದ ಎಂಬತ್ತೊಂದು ಸಾವಿರ ರೂಪಾಯಿ ಇತ್ತು. ಇಂದು ಒಂಬತ್ತು ಸಾವಿರದ ಐದುನೂರು ರೂಪಾಯಿ ಅನ್ನೋದು ಏರಿಕೆ ಕಂಡಿದೆ. ಇನ್ನು ಅದೇ ರೀತಿ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆಯನ್ನು ನೋಡೋದಾದರೆ ಒಂದು ಗ್ರಾಮ್ಗೆ ಎಂಟು ಸಾವಿರದ ಆರುನೂರ ಇಪ್ಪತ್ನಾಲ್ಕು ರೂಪಾಯಿ ಆಗಿದೆ. ನಿನ್ನೆ ಎಂಟು ಸಾವಿರದ ಐದುನೂರ ಇಪ್ಪತ್ತು ರೂಪಾಯಿ ಇತ್ತು. ಇಂದು ಒಂದುನೂರ ನಾಲ್ಕು ರೂಪಾಯಿ ಅನ್ನೋದು ಏರಿಕೆ ಕಂಡಿರುವಂಥದ್ದು. ಎಂಟು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಅರವತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೆರಡು ರೂಪಾಯಿ ಆಗಿದೆ. ನಿನ್ನೆ ಅರವತ್ತೆಂಟು ಸಾವಿರದ ಒಂದುನೂರ ಅರವತ್ತು ರೂಪಾಯಿ ಇತ್ತು. ಇಂದು ಎಂಟುನೂರ ಮೂವತ್ತೆರಡು ರೂಪಾಯಿ ಅನ್ನೋದು ಏರಿಕೆ ಕಂಡಿರುವಂಥದ್ದು. ಹತ್ತು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಎಂಬತ್ತಾರು ಸಾವಿರದ ಎರಡುನೂರ ನಲವತ್ತು ರೂಪಾಯಿ ಆಗಿದೆ. ನಿನ್ನೆ ಎಂಬತ್ತೈದು ಸಾವಿರದ ಎರಡುನೂರು ರೂಪಾಯಿ ಇತ್ತು. ಇಂದು ಒಂದು ಸಾವಿರದ ನಲವತ್ತು ರೂಪಾಯಿ ಅನ್ನೋದು ಏರಿಕೆ ಕಂಡಿರುವಂಥದ್ದು. ನೂರು ಗ್ರಾಮ್ ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಇಂದು ಎಂಟು ಲಕ್ಷದ ಅರವತ್ತೆರಡು ಸಾವಿರದ ನಾಲ್ಕುನೂರು ರೂಪಾಯಿ ಆಗಿದೆ. ನಿನ್ನೆ ಎಂಟು ಲಕ್ಷದ ಐವತ್ತೆರಡು ಸಾವಿರ ರೂಪಾಯಿ ಇತ್ತು. ಇಂದು ಬರೋಬ್ಬರಿ ಹತ್ತು ಸಾವಿರದ ನಾಲ್ಕುನೂರು ರೂಪಾಯಿ ಅನ್ನೋದು ಏರಿಕೆ ಕಂಡಿರುವಂಥದ್ದು. ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಚಿನ್ನದ ಬೆಲೆಯಲ್ಲಿ ನೂರು ಗ್ರಾಮ್ಗೆ ಹತ್ತು ಸಾವಿರದ ನಾಲ್ಕುನೂರು ರೂಪಾಯಿ ಅನ್ನೋದು ಏರಿಕೆ ಕಂಡಿದೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪೇಜನ್ನು ಫಾಲೋ ಮಾಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you.